Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಗರ್ಭದಲ್ಲಿ ಒಂದು ಗಂಡು ಮಗು ಇದ್ದರೆ ಯಾವ ರೀತಿ ಕನಸುಗಳು ಗರ್ಭಿಣಿ ಸ್ತ್ರೀಯರಿಗೆ ಬರುತ್ತೆ ಅನ್ನೋದನ್ನು ನೋಡೋಣ. ಇದು ನಮ್ಮ ಒಂದು ಹಿಂದಿನ ಕಾಲದಿಂದಲೂ ಓಲ್ಡ್ ವೈಫ್ ಟೇಲ್ಸ್ ಸಹ ಹೇಳ್ತಾ ಬಂದಿದೆ. ಇದಕ್ಕೆ ಯಾವುದೇ ಆಧಾರಗಳು ಇಲ್ಲದೇ ಇದ್ದರೂ ಸಹ, ಒಂದು ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಅನ್ನೋದು ಇಲ್ಲದೇ ಇದ್ದರೂ ಸಹ, ಹಿಂದಿನ ಕಾಲದಿಂದಲೂ ಒಂದು ಫನ್ನಾಗಿ ಆದರೂ ಸರಿ, ಒಂದು ಕುತೂಹಲಕ್ಕಾದರೂ ಸರಿ ಇದನ್ನು ರೂಢಿಸ್ಕೊಂಡೇ ಬಂದಿದ್ದಾರೆ. ಆ ವಿಚಾರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಗರ್ಭದಲ್ಲಿ ಗಂಡು ಮಗು ಬೆಳೀತಾ ಇದೆ ಅಂತ ಹೇಳಿದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಅವರ ಕನಸಿನಲ್ಲಿ ಈ ಕೆಲವೊಂದು ವಸ್ತುಗಳು ಖಂಡಿತವಾಗ್ಲೂ ಕಂಡುಬರುತ್ತೆ ಅಂತ ಹೇಳ್ಬೋದು. ಆ ವಸ್ತುಗಳು ಯಾವುದು? ಮೊದಲನೇದಾಗಿ ಮೆಟ್ಟಿಲು. ನೀವು ಮೆಟ್ಟಿಲನ್ನು ಹತ್ತುತ್ತಾ ಇರೋದು ಅಥವಾ ಇಳಿತಾ ಇರೋದು ಅಥವಾ ಬೇರೆಯವರು ಹತ್ತುತ್ತಾ ಇರೋದು ಇಳಿತಾ ಇರೋದು ಅಥವಾ ಮೆಟ್ಟಿಲು ನಿಮ್ಮ ಕನಸಿನಲ್ಲಿ ಕಂಡ್ರೆ ಒಂದು ಗಂಡು ಮಗು ಇದೆ ಅಂತ ತಿಳ್ಕೊಬೋದು. ಮುಂದಿನದು, ಕನಸಿನಲ್ಲಿ ಹಾವು ಕಂಡಿದ್ದೆ ಆದರೆ, ನೀವು ಕೈಯಲ್ಲಿ ಹಿಡ್ಕೊಂಡಿರೋ ಹಂಗೆ ಅಥವಾ ಯಾವುದೇ ರೀತಿಯಲ್ಲಿ ಹಾವು ಕಂಡಿದ್ದೆ ಆದರೆ ಒಂದು ಗಂಡು ಮಗು ಆಗುತ್ತೆ ಅಂತ ಊಹಿಸ್ಬೋದು. ಮುಂದಿನದು, ನಿಮಗೆ ನೀಲಿ ಬಣ್ಣದ ವಸ್ತುಗಳು, ಕಾರ್ ಆಗಿರ್ಬೋದು, ಬಲೂನ್ಸ್ ಆಗಿರ್ಬೋದು, ಯಾವುದೇ ಒಂದು ನೀಲಿ ಬಣ್ಣದ ವಸ್ತುಗಳು ಕಂಡು ಬಂದರೆ ಗಂಡು ಮಗು ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಮುಂದಿನದು ಸ್ಕೈ ಸ್ಕ್ರ್ಯಾಪರ್ಸ್, ಅಂದರೆ ಎತ್ತರದ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ಸ್, ತುಂಬ ಎತ್ತರದ ಒಂದು ಬಿಲ್ಡಿಂಗ್ಸು ನಿಮಗೆ ಕಂಡು ಬಂದರೆ ಅಥವಾ ನೀವು ಒಂದು ಆ ಬಿಲ್ಡಿಂಗ್ಗೆ ಹೋಗ್ತಾ ಇದ್ದೀರಾ ಅಂದರೆ ಅಥವಾ ಯಾವುದೇ ರೀತಿಯಾದ ಒಂದು ಎತ್ತರವಾಗಿರುವಂಥ ಒಂದು ಬಿಲ್ಡಿಂಗ್ಸ್ ಅನ್ನೋದು ನಿಮಗೆ ಕಂಡು ಬರ್ತಾ ಇದೆ, ಸ್ಕೈಯನ್ನು ತಾಕುವಷ್ಟು ಎತ್ತರದಲ್ಲಿ ಒಂದು ಬಿಲ್ಡಿಂಗ್ಸು ನಿಮಗೆ ಕಣ್ಣಿಗೆ ಕಾಣ್ತಾ ಇದೆ ಅಂತ ಹೇಳಿದ್ರೆ ಗಂಡು ಮಗು ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಇನ್ನು ಮುಂದಿನದು ನೋಡಿದ್ರೆ ಕಾರ್ಸ್. ಕನಸಿನಲ್ಲಿ ಕಾರ್ಗಳು ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಗಂಡು ಮಗು ಆಗುವಂಥ ಸಾಧ್ಯತೆ ಇದೆ ಅಂತ ಕೆಲವೊಂದು ರಿಸರ್ಚಸ್ ಸಹ ಹೇಳುತ್ತೆ. ಮುಂದಿನ ಒಂದು ವಸ್ತು ಅಂತ ಹೇಳಿದ್ರೆ ಏಣಿ, ಲ್ಯಾಡರ್ಸ್. ಏಣಿ ನಿಮ್ಮ ಕನಸಿನಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಗಂಡು ಮಗು ಆಗುವಂಥ ಸಾಧ್ಯತೆ ಇರುತ್ತೆ. ಮುಂದಿನ ಒಂದು ವಸ್ತು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಹಣ್ಣುಗಳು ಕನಸಿನಲ್ಲಿ ಬರ್ತಾನೆ ಇರುತ್ತೆ. ಮುಖ್ಯವಾಗಿ ಸೀಬೆ ಹಣ್ಣು ಬರ್ತಾ ಇದೆ, ಸೀಬೆ ಹಣ್ಣಿನ ಮರ ಗಿಡ ಬರ್ತಾ ಇದೆ, ಅದನ್ನು ತಿನ್ನೋ ರೀತಿ ಕನಸಲ್ಲಿ ಬರ್ತಾ ಇದೆ ಅಂದರೆ ಗಂಡು ಮಗು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮುಂದಿನದು ಮಾವಿನಕಾಯಿ ಅಥವಾ ಮಾವಿನ ಹಣ್ಣು, ಹಸಿರಾಗಿರುವಂಥ ಮಾವಿನ ಮರ ಈ ರೀತಿ ಬರ್ತಾ ಇದೆ ಅಂದರೆ ಅದು ಒಂದು ಗಂಡು ಮಗು ಆಗೋದಕ್ಕೆ ಸೂಚನೆ ಅಂತ ತಿಳ್ಕೊಬೋದು. ಮುಂದಿನದು ವಾಟರ್ ಮೆಲನ್. ಕಲ್ಲಂಗಡಿ ಹಣ್ಣು ತಿಂತಾ ಇರುವ ರೀತಿ ಅಥವಾ ಕಲ್ಲಂಗಡಿ ಜ್ಯೂಸು ಕುಡಿತಾ ಇರೋ ರೀತಿ ಕಲ್ಲಂಗಡಿ ಹಣ್ಣು ಬರ್ತಾ ಇದೆ ಅಂದರೆ ಅದು ಸಹ ಗಂಡು ಮಗುವಿಗೆ ಒಂದು ಸಂಕೇತ ಅಂತ ತಿಳ್ಕೊಬೋದು. ಇನ್ನು ಮುಂದಿನದು ಆ್ಯಪಲ್. ಆ್ಯಪಲ್ ತಿಂತಾ ಇರೋ ರೀತಿ ಅಥವಾ ಆ್ಯಪಲ್ ಮರ ಅಥವಾ ಆ್ಯಪಲನ್ನು ಇಟ್ಕೊಂಡಿರೋ ರೀತಿ ಕನಸಿನಲ್ಲಿ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಗಂಡು ಮಗು ಆಗುವಂಥ ಸಾಧ್ಯತೆ ಇದೆ ಅಂತ ಹಿಂದಿನ ಕಾಲದಿಂದಲೂ ಹೇಳ್ತಾ ಬಂದಿದ್ದಾರೆ. ಎಷ್ಟು ಕ್ರೇಜಿ ಆಗಿರುತ್ತಲ್ವ ಇದು. ಹಂಡ್ರೆಡ್ ಪರ್ಸೆಂಟ್ ನಿಜನೋ ಸುಳ್ಳು ಅಂತ ಗೊತ್ತಿಲ್ಲದೆ ಇದ್ದರೂ ತಿಳ್ಕೊಂಡ್ರೆ ಒಂದು ಫನ್ನಿ ಆಗುವಂತೂ ಖಂಡಿತವಾಗ್ಲೂ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ ಎಕ್ಸ್ಪೀರಿಯನ್ಸ್ ನಿಮಗೂ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ತಿಳಿಸಿ. Thank you for watching.